ನೊಂದವರಿಗೆ ನ್ಯಾಯ ಕೊಡಿಸಲು ಸದಾ ಸಿದ್ಧ ನಿಮ್ಮ RK22 news Kannada. ಸರ್ಕಾರಿ ಕಚೇರಿಗೆ ಅಲೆದು ಬೇಸತ್ತಿದ್ದೀರಾ? ಪೊಲೀಸರ ದಬ್ಬಾಳಿಕೆಗೆ ಬೆದರಿದ್ದೀರಾ? ಅಥವಾ ದಂಡಪಿಂಡ ಪುಡಾರಿಗಳಿಗೆ ಹೆದರಿದ್ದೀರಾ? ನಿಮ್ಮ ಸಮಸ್ಯೆ ಯಾವುದೇ ಇದ್ರೂ ನಮ್ಮೊಂದಿಗೆ ಹಂಚಿಕೊಳ್ಳಿ, ಹೆದರಬೇಡಿ. ನಮ್ಮ ನಡೆ ಭ್ರಷ್ಟಾಚಾರ ತಡೆ. ಗುಪ್ತವಾಗಿ ಗಪ್ಚುಪ್ ಮೀಟಿಂಗ್ ನಡೆಸಿದ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಜಿಲ್ಲಾಧಿಕಾರಿ ಶಿವಪ್ರಿಯ ಕಡೇಚೋರ್ ಬೆಳಗಾವಿ ಜಿಲ್ಲೆಯಿಂದ ಎತ್ತಂಗಡಿ. ಹೌದು, ನಿಮ್ಮ RK22 news Kannada ವಾಹಿನಿಯಲ್ಲಿ ದಿನಾಂಕ 11-11-2024 ಸೋಮವಾರ ದಿನದಂದು ಹುಕ್ಕೇರಿ ತಾಲೂಕಾ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಕಚೇರಿಯಲ್ಲಿ ಎಲ್ಲ ತಾಲೂಕಿನ ಅಧಿಕಾರಿಗಳನ್ನ ಕರೆಸಿ ಗುಪ್ತ ಸಭೆ ನಡೆಸಲಾಗಿತ್ತು. ಈ ವಿಷಯ ತಿಳಿದು ನಿಮ್ಮ RK22 Kannada ವಾಹಿನಿ ಕ್ಯಾಮರಾ ಸೆರೆ ಹಿಡಿದು ಇವರು ನಡೆಸಿದ ಗುಪ್ತ ಸಭೆಯನ್ನ ಗುಪ್ತವಾಗಿ ಚಿತ್ರೀಕರಿಸಿ ಸುದ್ದಿಯನ್ನ ಪ್ರಸಾರ ಮಾಡಲಾಗಿತ್ತು. ಎಸ್, ಇವರು ಮಾಡಿದ ಭ್ರಷ್ಟಾಚಾರವನ್ನ ಮುಚ್ಚಿ ಹಾಕುವ ಪ್ರಯತ್ನವೇ ಈ ಗುಪ್ತ ಸಭೆಯಾಗಿತ್ತು. ಈ ಸುದ್ದಿಯ ಹಿನ್ನೆಲೆಯಲ್ಲಿ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಸರ್ಕಾರದ ಅಧೀನ ಕಾರ್ಯದರ್ಶಿಯಾದ ಉಮಾದೇವಿಯವರು ಇಂದು ಈ ಇಲಾಖೆಯ ಜಿಲ್ಲಾಧಿಕಾರಿ ಶಿವಪ್ರಿಯ ಕಡೇಚೂರ್ ಅವರನ್ನ ವರ್ಗಾವಣೆ ಮಾಡಿ ಆದೇಶ ಮಾಡಿದ್ದಾರೆ. ಭ್ರಷ್ಟಾಚಾರದ ವಿರುದ್ಧ ಸುದ್ದಿ ಮಾಡುವ ಮಾಧ್ಯಮಕ್ಕೆ ಸಿಕ್ಕ ಜಯವಿದು ಅಂತಾನೆ ಹೇಳಬಹುದು. ಎಸ್, ನಿಮ್ಮ RK22 news Kannada ವಾಹಿನಿ ಇದೇ ರೀತಿಯಾಗಿ ಭ್ರಷ್ಟಾಚಾರದ ವಿರುದ್ಧವಾಗಿ ನಿರಂತರವಾಗಿ ಸುದ್ದಿ ಮಾಡುತ್ತಲೇ ಇರುತ್ತೆ. ನಮ್ಮ ನಡೆ ಭ್ರಷ್ಟಾಚಾರ ತಡೆ. Doctor Ravi B Kamble, RK22 news Kannada, Bengaluru.
ಇಲ್ಲ ಗಪ್ಪ ಮೇಡಮ್, ಏನಿಲ್ಲ, ಏನಿಲ್ಲ ರೀ, ಏನಿಲ್ಲ ರೀ.
ಅಧಿಕಾರಿಗಳು ಮೊಬೈಲ್ ಹೊರಗೆ ಇಟ್ಟುಕೊಂಡು ಸಭೆ ಮಾಡಿರ್ತಾರೆ.
ಇಲ್ಲ, ಅಧಿಕಾರಿಗಳು ಯಾರ್ದು ಮೊಬೈಲ್ ಹೊರಗಿಟ್ಟು ನಾವು ಸಭೆ ಮಾಡಿಲ್ಲ.
ನನ್ನ ಕಡೆ ವಿಡಿಯೋ ಇತ್ತು.
ಇದ್ದಿರ್ಬೋದು, ನಿಮಗೆ ಯಾವುದೋ ತಪ್ಪು ಕಲ್ಪನೆ ಆಗ್ಯದ. ಇಷ್ಟು ಜನರದ್ದು ಸಭೆ ಮಾಡಿದೀವಿ, ಯಾರ್ದು ಹಿಂಗೆ ಹೊರಗಿಟ್ಟು.
ಈ ಸಭೆ ಬಹಿರಂಗ ಸಭೆ ಬೇರೆ, ಮೇಲ್ಗಡೆ ಮಾಡಿದ.
ಯಾವುದೋ ಒಂದು ಸಭೆ ಮಾಡಿಲ್ರಿ ನಾವು.
ಅಲ್ಲಿ ಮೇಲ್ಗಡೆ ಮಾಡಿದ್ದು ಐತ್ರಿ ವಿಡಿಯೋ ನಮ್ಮ ಹತ್ರ.
ನಾವು ಯಾವುದೇ ಅಂಥದ್ದು.
ನಾವು ಯಾವ ಧರ್ಮದ ವಿರೋಧಿ ಅಲ್ಲ. ನಾವು ರಾಜಕೀಯ ಪಕ್ಷದ ರಾಜಕಾರಣಿಗಳ ಕೈಗೊಂಬೆ ಅಂತೂ ಮೊದಲೇ ಅಲ್ಲ. ಭ್ರಷ್ಟಾಚಾರ ವಿರೋಧಿಸುವುದೇ ನಮ್ಮ ವಾಹಿನಿಯ ಮುಖ್ಯ ಧ್ಯೇಯ. ಕಾನೂನಿನ ಚೌಕಟ್ಟಿನಲ್ಲಿ ನಮ್ಮ ಸುದ್ದಿ. ಯಾರು ಮಾಡದೇ ಇರುವ ಸುದ್ದಿ ನಿರ್ಭಯವಾಗಿ ನಮ್ಮ ವಾಹಿನಿಯಲ್ಲಿ. ನಮ್ಮ ನಡೆ ಭ್ರಷ್ಟಾಚಾರ ತಡೆ.